Hello guys, welcome back to our channel. Yes, ನೀವು ಥಂಬ್ನೇಲ್ ನೋಡಿ ಗೊತ್ತಾಗಿರ್ತೈತಿ, ಅಗಮ್ಯನ್ ಸ್ಕೂಲ್ first ಡೇ, ಆಮೇಲೆ ಅವಳು ಸ್ಕೂಲ್ ಪ್ರಾಜೆಕ್ಟ್ ವರ್ಕ್ ಆಗಿರ್ಬೋದು, ಎಕ್ಸಿಬಿಷನ್ ಆಗಿರ್ಬೋದು, ಎಲ್ಲನೂ ನಾನು ಇದರಲ್ಲಿ ಶೇರ್ ಮಾಡಕತ್ತೀನಿ. ಸೊ ಬರ್ರಿ, ಅಗಮ್ಯನ್ first ಡೇ ಸ್ಕೂಲ್ ಏನಾಗ್ತದೆ, ಆಕೆ ಏನೆಲ್ಲ ಮಾಡ್ತಾಳಂತ ನೋಡೋಣಂತ. ಅದಾದಮೇಲೆ ನಾನು ಆದಷ್ಟು ಈ ವಿಡಿಯೋನ ಹೊರಗೆ ಇಡೋಕೆ ಇಷ್ಟಪಡ್ತೀನಿ. ಕೆಲವೊಂದು ಕಡೆ ಸಾಂಗ್ ಹಾಕ್ಬೋದು. ಸೊ ನೋಡ್ಬೋದು, first ಡೇ ಅಂಥೇಳಿ ಅವ್ರದ್ದು ಕೈದು ಏನಂತಾರ, ಇಂಪ್ರೆಷನ್ನ ತೊಗೊಳಕತ್ತಾರ ಪೇರೆಂಟ್ಸ್ದು ಪ್ಲಸ್ ಕಿಡ್ಸ್ದು ಯಾರೆಲ್ಲ ಅಂಥೇಳಿ. ಸೊ ಈ ಥರ ಎಲ್ಲ ಮಾಡಕತ್ತಿದ್ರು. ಸೊ Agamya full excited, ಕೈಗೆಲ್ಲ ನಮ್ಮ ಮನ್ಯಾಗ ಈ ಥರ ಮಾಡಿಸ್ಕೊಡಲ್ಲ, ಇಲ್ಲಿ ಮಾಡಕತ್ತಾರ ಅಂತೇಳಿ ಫುಲ್ ಎಕ್ಸೈಟೆಡ್ ಆಗಿಬಿಟ್ಟಿದ್ಲಕ್ಕಿ ಅಂತರು. ಸೊ ಈ ಥರ ಮಾಡಿದ್ರು. ಅದಾದಮೇಲೆ ನನಗೂ ಈ ಥರ ಪೇಂಟ್ ಕೊಟ್ಟರು. ಸೊ ಇಬ್ಬರದು ಕೈದು ಇಂಪ್ರೆಷನ್ ತೊಗೊಂಡ್ರು. ಸೊ ಬರ್ರಿ ನೋಡೋಣ ಮುಂದೆ ಏನೆಲ್ಲ ಆಗತ್ತಂತ. ಚಲೋ.
First time PTM ಬಂದಿನ ಅಗಮ್ಯಂದು. Say hi. Hi madam. So ನೋಡೋಣ ಬರ್ರಿ ಏನಾಗ್ತದೆ. Guys, back to home. ಇವತ್ತು ಖುಷಿ ಅನ್ನಿಸ್ತು, ಯಾಕಂದ್ರೆ ಆ್ಯಸ್ ಅ ಪೇರೆಂಟ್ಸ್ ಮಗುದು ಯಾವುದೇ ಫಸ್ಟ್ ಥಿಂಗ್ ಆಗಿರಲಿ, it's like special, very special. So ಇವತ್ತು PTM ಇತ್ತು. ಅದರ ಕ್ಲಿಪ್ಸ್ನು ನಾನು ನಿಮ್ಗೆ ಆ್ಯಡ್ ಮಾಡ್ತೀನಿ. ಜಾಸ್ತಿ ನಾ ಏನು ರೆಕಾರ್ಡ್ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದ್ರೆ ಬೇರೆ ಪೇರೆಂಟ್ಸ್ ಇದ್ದರು, ಕಿಡ್ಸ್ ಇದ್ದರು. ಸೊ ಅವ್ರ ಪ್ರೈವಸಿ ಯಾಕೆ ಇದು ಮಾಡೋದು ಅಂತೇಳಿ ಅಷ್ಟು ಮಾಡಲಿಲ್ಲ. ಬಟ್ ಗೌರ್ಮೆಂಟ್ ಟೀಚರ್ಸ್ ಅದೆಲ್ಲರೂ ಹೇಳಿದರು, ಚಲೋ ಎಲ್ಲ ಸ್ಟಡಿ ಮಾಡ್ತಾಳೆ, ಆ್ಯಕ್ಟಿವ್ ಅದಾಳ ಅಂತ ಹೇಳಿದ್ರು. So no complaints at all. ಆಮೇಲೆ ಅವರು ಕೇಳಿದ್ರು, ಏನಾದರೂ ನಾವು ಇಂಪ್ರೂವ್ ಮಾಡ್ಕೋಬೇಕು ಅಂಥೇಳಿ, ಏನು ಮಾಡ್ಕೋಬೇಕೇನು ಅಂತ. ಸೊ ಆ ಥರ ಏನಿಲ್ಲ ಅಂತ ಹೇಳಿದೆ. ಸೊ ಎವ್ರಿಥಿಂಗ್ ವಾಸ್ ಗುಡ್, ಎಲ್ಲ ಚಲೋತ್ತಾಗೆ ಆಯಿತು ಫಸ್ಟ್ PTM. So ಖುಷಿ ಅನ್ನಿಸ್ತು ಆ್ಯಸ್ ಅ ಪೇರೆಂಟ್ಸ್. ಆಮೇಲೆ ಬರುವಾಗ ಸ್ವಲ್ಪ ಶಾಪಿಂಗ್ ಅಂದ್ರೆ ಗ್ರೋಸರಿ ತೊಗೊಳೋದಿತ್ತು, ಅಗಮ್ಯಾಗ ಪನ್ನೀರ್ ಅದು ತೊಗೊಳೋದಿತ್ತು, ಹೋಗಿದ್ದೆ. ಅಲ್ಲಿನೂ ಸೂಪರ್ ಮಾರ್ಕೆಟ್ಗೆ ಹೋದ್ರೆ ಅಲ್ಲಿನೂ ಎಲ್ಲರೂ ಮಾತಾಡಿಸ್ತಾರೆ ಆಕೆಗೆ. ಭಾಳ ಖುಷಿ ಅನ್ನಿಸ್ತದೆ, ಯಾಕಂದ್ರೆ ಆಕೆ ಅಷ್ಟು ಅಟ್ರಾಕ್ಟಿವ್ ಆಗಿ ಮಾತಾಡ್ತಾಳೆ. ಎಲ್ಲರೂ ಬಂದುಬಿಡ್ತಾರೆ ಅಲ್ಲಿ ಯಾರ್ಯಾರು ವರ್ಕ್ ಮಾಡ್ತಾರಲ್ಲ, ಸೊ ಎಲ್ಲರೂ ಬಂದು ಆಕೆಗೆ ಮಾತಾಡ್ಸೋದಾಗಲಿ, ಹಾಡ ಹೇಳು ಅಂದರೆ ಸಣ್ಣ ಬೇಬಿ ಇದ್ದಾಗ ಹಿಡಿದು ನೋಡ್ಕೊತ ಬಂದಾರ ಅವರು. ಸೊ ಅಂತಿರ್ತಾರೆ, ಎಷ್ಟು ಕ್ಯೂಟ್ ಅದಾಳ, ಎಷ್ಟು ಶಾಣೆ ಅದಾಳ, ಇಷ್ಟು ಸಣ್ಣ ಏಜಿಗೆ ಇಷ್ಟು ಮೆಚ್ಯೂರ್ ಅದಾಳ ಅಂತಿರ್ತಾರೆ. ಸೊ ಈ ವಿಷಯದಾಗ we are blessed. Yes, ಯಾಕಂದ್ರೆ
ಆಕಿ ಭಾಳ ಮೆಚೂರ್ ಇದ್ದಾಳೆ, ಅಷ್ಟು ಶಾಣೆ ಅದಾಳ ಅಂದ್ರೆ ಭಾಳ ಅಂದ್ರೆ ಭಾಳ ಶಾಣೆ ಅದಾಳ. ಮತ್ತು ಹಠ ಬತ್ತಂದ್ರೆ ಏನೆಲ್ಲ ಮಾಡ್ತಾಳೆ ಅಂದ್ರೆ ಅಳೋದಾಗಿರ್ಬೋದು, ಆಕಿ ಎಲ್ಲ ತಿಳಿಸಿ ಹೇಳಬೇಕು. ಬಟ್ ಕಂಪೇರ್ ಮಾಡಿದ್ರೆ ಬೇರೆ ಹುಡುಗರ್ಕಿನ she is like good. ನಮ್ಮ ಮಕ್ಕಳು ನಮ್ಗೆ ಏನಿದ್ರು ಇಷ್ಟ, ಬಟ್ ಇನ್ ಜನರಲ್ ಆಗಿ ಎಲ್ಲ ನೋಡಿದ್ರು she is good, matured. ಆಮೇಲೆ ಅರ್ಥ ಮಾಡ್ಕೋತಾಳೆ. ಆಮೇಲೆ ಮೆಮ್ರಿ ಪವರ್ ಮಾತ್ರ ಭಾರಿ ಐತಿ. ಏನೇ ಇದ್ರು ವಿತ್ ಸೀನ್ ಹೇಳ್ತಾಳ್ರಿ. ಐತ ನಾ ಹಿಂಗೆ ಮಾಡಿದ್ದೀನಿ, ಹಂಗಂದೀನಿ, ಬೈದೀನಿ, ಅವಾಗ ನೀನು ಹಂಗೆ ಹೊಡ್ತೀನಿ, ಎಲ್ಲನೂ ಹೇಳ್ತಿರ್ತಾಳೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಕ್ಲಿಪ್ನೂ ಆ್ಯಡ್ ಮಾಡ್ತೀನಂತ ನೋಡಿರಿ. ಆಮೇಲೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಾರ್ದು ನೋಡಾತ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ನಿಮ್ಮ ಸಖಿ ಪ್ರೇರಣಾ ಚಾನಲ್ದಾಗ ಆಲ್ಮೋಸ್ಟ್ ಹತ್ತತ್ರ 900 ಸಬ್ಸ್ಕ್ರೈಬರ್ ಆಗಕತ್ರಿ. ಆ್ಯಂಡ್ Im Agamya ಚಾನಲ್ದಾಗ 900 ಕ್ರಾಸ್ ಆಗೈತಿ. So thank you each and every one ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ನೋಡತ್ತೀರಿ. ಆಮೇಲೆ ಯಾರು ಫಸ್ಟ್ ಟೈಮ್ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ಹಿಂದಿನ ವಿಡಿಯೋಸ್ಗಳನ್ನೂ ನೋಡ್ಕೊಂಡು ಬರ್ರಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ಹೇಳ್ರಿ ಅಂತ ಹೇಳ್ತೀನಿ. So once again thank you and stay tune. ಮತ್ತೆ ಸಿಗ್ತೀನಿ ಒಂದು ಹೊಸ ವಿಡಿಯೋದಲ್ಲಿ.
ಬಾರೋ ಇಲ್ಲಿ ಹರಿ. ಅಗಮ್ಯ ಇದ್ರೆ ಅಂಟಿ ಮುಂದೆ ಹಾಡು ತೋರ್ಸಕತ್ತಿದ್ಲು, ಬಟ್ ಅಲ್ಲಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇತ್ತು. ಸೊ ಕಾಪಿ ರೈಟ್ ಆಗಬಾರ್ದು ಅಂಥೇಳಿ ನಾನು ಮ್ಯೂಟ್ ಮಾಡಿದೆ. ಸೊ ನೋಡ್ಬೋದು, ಈ ಥರ ಆಕಿ ಯಾವಾಗೆಲ್ಲ ಇಲ್ಲಿ ಹೋಗ್ತಾಳೆ ಸೂಪರ್ ಮಾರ್ಕೆಟ್ಗೆ, ಅವಾಗೆಲ್ಲರೂ ಬಂದು ಮಾತಾಡಿಸಿ ಆಟ ಆಡಿಸ್ತಾರೆ ಆಕೆಗೆ. ಸಕಾಸ್ ಮಾಡ. ಇನ್ ಬೀಳ್ತಾನ. ಅಗಮ್ಯಂದು ಫಸ್ಟ್ ಸ್ಕೂಲ್ ಎಕ್ಸಿಬಿಷನ್ ಇತ್ತು. ಸೊ ಅವಳಿಗೆ wildanimals ಬಗ್ಗೆ ಪ್ರಾಜೆಕ್ಟ್ ವರ್ಕ್ ಮಾಡ್ಕೊಂಡು ಬರ್ರಿ ಅಂದಿದ್ರು. ಸೊ ಅದಕ್ಕೆ ನಾನು ಎಲ್ಲ ಆನ್ಲೈನ್ದಾಗ ತರಿಸಿದ್ದೆ. ಸೊ ಯಾವ ಥರ ಮಾಡಿದ್ವಿ, ಆಮೇಲೆ ಎಲ್ಲಿಂದ ಆರ್ಡ್ರ್ ಮಾಡಿದ್ದೆ, ಅದ್ರ ಲಿಂಕ್ ಬೇಕಂದ್ರೆ ನಂಗೆ ಕೇಳ್ರಿ, ನಾನು ಶೇರ್ ಮಾಡ್ತೀನಿ, ಓಕೆನಾ? ಸೊ ಇದನ್ನೆಲ್ಲ ನಾವು ಯಾಕೆ ಕ್ಯಾಪ್ಚರ್ ಮಾಡ್ತೀವಿ ಅಂದರೆ, ಇದು ಎಲ್ಲ ಅವಳದು ಫಸ್ಟ್, ಅಂದರೆ ಅವಳ ಲೈಫ್ದು ಫಸ್ಟ್ ಸ್ಟೆಪ್ಸ್ ಎಲ್ಲ. ಸೊ ಇದು ಮೆಮೊರೇಬಲ್ ಆಗಿರಲಿ ಅಂತ ನನ್ನ ಆಸೆ. ಸೊ ನಾನು ನಿಮ್ಗೆ ಹೇಳಿದ್ದೆ ಮುಂಚೆನೂ ಕೂಡ, ನಾನು ಯೂಟ್ಯೂಬ್ ಯಾವುದೇ ಅರ್ನಿಂಗ್ ಸಂಬಂಧ ಅಲ್ಲ. ನಾನು ಆಲ್ಮೋಸ್ಟ್ 2000 16ಯಿಂದ ಸ್ಟಾರ್ಟ್ ಮಾಡೀನಿ. ಸೊ ಇದೊಂಥರ ಮೆಮೊರಿ, ಮುಂದೆ ದೊಡ್ಡವರಾದ್ಮೇಲೆ ಚೆರಿಶ್ ಆಗಲಿ ಅಂತ ಹೇಳಿ ನಾನು ಮಾಡಿದ್ದೆ. ಸೊ ಅದೇ ಆ್ಯಸ್ ಅ ಹಾಬಿ ನಾನು ಕಂಟಿನ್ಯೂ ಮಾಡ್ಕೊತ ಬಂದೀನಿ. ಸೊ ನೋಡ್ಬೋದು ಏನೆಲ್ಲ ಆರ್ಡರ್ ಮಾಡಿದ್ದೆ, ಹೆಂಗೆ ಮಾಡಿದ್ವಿ ಅಂತ ನಿಮ್ಗೆ ತೋರಿಸ್ತೀನಂತ. ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ, ಪ್ರಾಜೆಕ್ಟ್ ವರ್ಕ್ ಮಾಡೋದ್ರಿಂದ ಪೇರೆಂಟ್ಸ್ದು ಮತ್ತು ಮಕ್ಕಳದು ಬಾಂಡಿಂಗ್ ಇನ್ನೂ ಸ್ಟ್ರಾಂಗ್ ಆಗ್ತೈತಿ. ಸೊ ಅವ್ರಿಗೆ ನಾವು ಟೀಚ್ ಮಾಡ್ಬೋದು. ಆಮೇಲೆ ಹೆಂಗೆ ಏನು ಯಾವ ಥರ ಇರ್ತೈತಿ wildanimals ಬಗ್ಗೆ ಆಕಿಗೆಲ್ಲ ಎಕ್ಸ್ಪ್ಲೇನ್ ಮಾಡ್ಕೊತ, ಆಮೇಲೆ ಈ ಥರ ಸ್ಕೂಲ್ದಾಗ ಇರ್ತೈತಿ, ಹಿಂಗೆ ಮಾಡಬೇಕು ಅಂತ ಪ್ರತಿಯೊಂದು ನಾವು ಎಕ್ಸ್ಪ್ಲೇನ್ ಮಾಡಿ ಅವಳಿಗೆ ಒಂಥರ ಮನೆ ಒಳಗೆ ಏನಂತಾರ ಕಲಿಸ್ಬಹುದು, ಆಮೇಲೆ ಅವ್ರ ನಾಲೆಜ್ ಹೆಚ್ಚು ಮಾಡ್ಬೋದು ಅನ್ಕೋತೀನಿ. ಸೊ ಈ ಥರ ಪುಟ್ಟ ಪುಟ್ಟದ್ದು ಎಲ್ಲ ಆರ್ಡ್ರ್ ಮಾಡಿದ್ದೆ, ಸ್ಟೋನು, ಆಮೇಲೆ ಈ ಥರ ವಾಟರ್ ಫಾಲ್ಸ್ ಎಲ್ಲ ಆರ್ಡ್ರ್ ಮಾಡಿದ್ದೆ.
ಫಸ್ಟ್.
ಸೊ ಓವರ್ ಆಗಿ ಯಾವ ಥರ ಪ್ರಾಜೆಕ್ಟ್ ಹೆಂಗೆ ಬರ್ತೈತಿ ನೋಡಾಕತ್ತೀರಂತ. ಸೊ ಬರ್ರಿ, ಅಗಮ್ಯ ಸ್ಟಾರ್ಟ್ ಮಾಡ್ತಾಳ.
Everyone, welcome back to my channel. ಇವತ್ತು ನಾವು ಸ್ಕೂಲ್ ಪ್ರಾಜೆಕ್ಟ್ ವರ್ಕ್ ಮಾಡತ್ತೀವಿ.
ಯಾವ ಪ್ರಾಜೆಕ್ಟ್ ವರ್ಕ್ ಅಮ್ಮ?
Animal ಪ್ರಾಜೆಕ್ಟ್ ವರ್ಕ್.
Yes friends, ನೋಡ್ರಿ ನಮ್ಮ ಅಗಮ್ಯಂದು wildanimals ಪ್ರಾಜೆಕ್ಟ್ ವರ್ಕ್ ಐತಿ. ಬರ್ರಿ
ನೋಡ್ರಿ.
ಬರ್ರಿ ನೋಡೋಣ ಹೆಂಗೆ ಮಾಡೋದು ಅಂತ.
ಹಾಯ್.
ಎಲ್ಲ ಆದ್ಮೇಲೆ ತೋರಿಸ್ತೀವಿ.
ಎಲ್ಲ ಆದ್ಮೇಲೆ ತೋರಿಸ್ತೀವಿ.
Stay tune.
Stay tuned, Baba. Friends,
ತೋರಿಸೋದು ಕೈಯ.
ಫ್ರೆಂಡ್ಸ್,
ಇಲ್ಲಿ.
ಫ್ರೆಂಡ್ಸ್, ಇವೆರಡು ಮಿಕ್ಸ್ ಮಾಡಿದ್ರೆ ಏನಾಗ್ತದೆ ಕಲರ್?
ಯಾವ ಕಲರ್ ಆಗತ್ತೆ?
Brown colour.
ಯಾವ್ದ್ಯಾವ್ದು ಕಲರ್ ಮಿಕ್ಸ್ ಮಾಡಬೇಕು?
Red
and black.
Black.
Yes.
Friends, ನಾನು ಇವತ್ತು ಈ ಸ್ಟೋನಿ ಕಲರ್ ಮಾಡ್ತೀನಿ.
ಮಾಡಮ್ಮ ನೋಡೋಣ.
ವಾಹ್!
ತಮ್ಮ ನೋಡಕ್ ಬಂದನ. ಆಯ್ತಮ್ಮ.
ಆಟೋ ಸಿರಿ, ಆಟೋಗೂ ಮ್ಯಾಜಿಕ್ ಮಾಡು.
ಸಿರಿ ಎಲ್ಲ ಕೇಳ್ತಾನೆ, ಎಲ್ಲ ಕೇಳ್ತೈತೆ.
ಸಿರಿ ನನ್ನ ಮಾತು ಕೇಳ್ತಿದ್ ಅಮ್ಮ ಅಂದ್ರು ಹೋಗಮ್ಮ ಅಂದ್ರು.
ಮತ್ತೆ.
ಎಸ್ ಫ್ರೆಂಡ್ಸ್, ಫೈನಲಿ ಎಲ್ಲ ರೆಡಿ ಮಾಡಿದ್ವಿ. ಯಾವ ಥರ ಆಗಿದೆ ನೋಡ್ಕೊಂಡು ಬನ್ನಿ.
Explain the wild about wildanimals.
Very good. Okay, now explain.
This is Tiger. This is lion.
Okay.
The king of jungle.
Okay, then tiger.
Tiger is a national animal.
Okay. Then what is this?
Tiger, lion, cheetah.
Okay. Then this one?
Giraffe.
Zebra.
Zebra.
This one?
Elephant. And wildebeest.
This one? Wolf.
Wolf.
This one?
Hippopotamus.
Okay.
My name is Agamya. I am studying in nursery class. Today I am going to explain about wildanimals.
Very good, bache. Tell now, tell me, explain.
This is tiger. This is lion.
Okay.
This is national animal.
Which is national animal?
This.
This means which one?
Tiger.
Yes. Okay. Then what is this?
Lion.
Lion is a
king of jungle.
Yes. Okay. Then?
Then project work ಕೊಡಕ್ ಬಂದೀವಿ.
Key, chalo. Hi. ನೋಡಿ. Hi. Can you explain? ಹಾ, ಜೋರಾಗಿ ಹೇಳ್ಬೇಕಾ?
Morning everyone. My name is Agamya.
ಇಲ್ಲಿ ನೋಡು.
Studying in nursery class.
ಜೋರ್ ಹೇಳು.
Today I
ಹಾ, ಜೋರ್ ಹೇಳು.
explain about wildanimals.
ಹಾ, okay, tell.
This is tiger. This is tiger. This is lion.
ಹಾ, rhino. ಹಾ.
Zebra. Elephant. And deer. And deer.
Okay, explain. These are
These are wildanimals.
Okay.
They live in forest.
ಹಾ.
They live in forest.
Okay. Then? ಹಾ.
They forest.
Then?
ಅಕ್ಕನ ಸ್ಕೂಲಿಗೆ ಬಂದಿ ಅಪ್ಪು, ಹಾಯ್ ಮಾಡು. ಹಾಯ್.
My name is Giraffe Sagu. This is traffic rule. Red, yellow, green. Left, stop. Yellow, red. Green, go.
Very good. ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. I hope ನಿಮ್ಗೆ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ನೋಡ್ರಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಒಂದು ಹೊಸ ವಿಡಿಯೋದೊಂದಿಗೆ.